ಬಹಳ ಮಾರ್ಮಿಕವಾಗಿ ನಮ್ಮ
ಯಾರಿಪ್ಪ? ಶಾವಳ ಗೌಡ್ರು.
ನಮ್ಮ ಶ್ಯಾವಳ ಹಾ ಭಾಸ್ಕರ ಗೌಡ ಆಗಿರ್ತಕ್ಕಂಥವ್ರು ಒಂದು ವಿಷಯ ಆಗಲ್ಲ, ವಿಷಯ ಅದು ಬ್ಯಾಡ್ರಿ.
ಹಾ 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 ಈ ವಿಷಯ ನಡಿ ಎನ್ನುವಂತ ವಿಚಾರ.
ಆ ಮತ್ತೊಂದು ವಿಷಯ ನಡೆದ ತಿಳ್ಕೊಂಡು
ಹಾ, ಯಾವ ವಿಷಯ?
ಅವ್ರು ಏನು ವಿಷಯ ಇಟ್ಟಾರಂದ್ರ
ವೇಷ್ಟಿ ಸಮವೇಷ್ಟಿ,
ವೇಷ್ಟಿ ಸಾಧನೆ,
ಸಮವೇಷ್ಟಿ ಸಾಧನೆ,
ಸಮಾವೇಷ್ಟಿ ಸಾಧನೆ ಇದೇ ಇಲ್ರಿ.
ಹಾ, ಇದರ್ಲಿ
ನಾನೊಂದು ಮಾತಾಡ ಮಾಸ್ತರ್ಗ ಒಂದ್ ಮಾತಾಡ್ಕೋತ ಏನಂದ, ಸಗನಾದವು ಕುಡಿದ್ರೆ ಮತ್ತೊಬ್ರು ಕುಡಿದ್ರೆ ಬ್ಯಾರೆ ಯಾಕಿತ್ತು?
ಏನ್ರಿಪ್ಪ ಏನ್ರಿಪ್ಪ? ಹಾ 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 ಯಾಕ್ರಿಪ್ಪ ಹಿಂಗ್ಯಾಕಂತಾರ?
ಅಲ್ಲ, ನನಗೆ ತಿಳಿಯೋದಾಗ್ಯದ.
ಯಾಕ್ರಿ?
ಏನು ಮತ್ತೊಬ್ರು ಕುಡಿದ್ರೆ ನೀ ಹೆಸರು ಮಾತಾಡ್ಕೊಂಡು ಹಾಕ್ತಿದ್ರು, ನೀ ಹಿಂಗ ಮಾತಾಡು ನಾ ಹಿಂಗ ಮಾತಾಡ್ನ ಅಂತ ಹೇಳ್ಕೊಂಡು ಹಾಕ್ತಿದ್ರು.
ನಾ ಹೊಡೆದಂಗ ಮಾಡ್ತೀನಿ, ನೀ ಹತ್ತಂಗ ಮಾಡು, ಹಿಂಗ ಹಿಂಗ ಕುಸ್ತಿ ಸಳಬಳ ಕುಸ್ತಿ
ಹಿಂಗ ನಡೆಯಂಗಿಲ್ಲ ನನ್ನ ಮುಂದೆ ಯಾವಾಗ.
ಯಾಕ್ರಿಪ್ಪ?
ಏನೇ ಇದ್ರು ಏಕ ಮಾರ ದೋ ತುಕಡ.
ನಮ್ಮದು ಪಂಚಿಸ್ ತುಕಡ.
ನಮ್ಮದು ನನ್ನ ಮುಂದೆ ಯಾವಾಗ ನಡೆಯಂಗಿಲ್ಲ, ಎಲ್ಲ ಕುಯ್ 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 ಕುಯ್.
ಅದಕ್ಕಾಗಿ ಬ್ಯಾರೆದವ್ರನ್ನ ಬಗಸ್ತೀರಿ ನೀವು.
ನೀವು ಯಾಕೆ ಬೇರೆದವ್ರು ಬಗಸ್ತ್ರಿ ಅಂದ್ರೆ ಅಲ್ಲಿ ಮೆತ್ತಗ ಹತ್ತದ್ರಿ ಇವರಿಗೆ. ಈ ಸಗನಾದವ್ರ ಕಡೆ ಬರೋಣ ಬಿಗಿ ಚಾಲು ಹಾಕದ.
ಹಾ ಹಾ ನಮ್ಮದು ಬಳದಲ್ಲಪ್ಪ ಕುಂಟಿ, ನಮ್ಮದು ಕಡದ ಯಾವತ್ತು
ನಮ್ಮ ಕುಂಟಿ ಯಾವತ್ತು ಕಡ್ರಿಟ್ಟೇನು, ಯಾರಿಗೆ ಹೆಂಗ್ ಹೊಡ್ಬೇಕು ಹಂಗ ಹೊಡ್ತೇವೆ ನಾವು.
ನವೀನ ಪಾರ್ಗಳು ಬಂದು ಅವ್ರ ಜೋಡಿನೂ ಹಂಗೆ.
ಹಾ, ಯಾಕಂದ್ರ ವಿಷಯ ಎಲ್ಲ ಹಿಡ್ದೀವಿ.
ಹಾ ಹಾ ಹಿಡ್ದಿರಿ ಹಿಡ್ದಿರಿ
ಒಂದ್ ವಿನಂತಿ, ಎಲ್ಲ ಹಾಲೊಂದು ದಯ ಕುಡೀರಿ.
ಕುಡ್ದಿ ತಿಳಿದವ್ರೇ ಐತಿ.
ವಿಷಯ ಹಿಡ್ದಿ ಅಂದ್ರ ಪಾದ ಹಾಯ್ಕೊಂಡು ಹಾಯ್ಕೊಂಡು ಕೆಸಿನ ವಿಷಯ ಬೆಳೆಸ್ಬೇಕಿಲ್ಲ.
ಹೊಲ ಹಾಕೊಂಡು ಅಲ್ಲಿ ಬಿತ್ತಿ ಯಾಕೆ ಬೆಳಿಲಿಲ್ಲ ಹೇಳು.
ಹೊಲ ಹಾಯ್ಕೊಂಡು ಮೇಲೆ ಬೀಳಿ ಹಾಕಿ ಕೆಡವಿದಿ.
ಮ ಇದು ಹೇಳು ಗಬ್ರು.
ಅವ ಏನ್ ತಿಳ್ಕೊಂಡ, ಬಿತ್ತ ಬೇಕಾದ್ರೆ ಎಲ್ಲರಿಗೆ ಬರಂಗಿಲ್ರಿ.
ಹಾ ಹಾ ಒಕ್ಕಲ್ತನ ಮಾಡ್ಬೇಕಂದ್ರ
ಅದಕ್ಕೆ ಹೇಳ್ಯಾರ, ಹಳಿ ಎತ್ತಿನ ಹೂಡಳದಾಗ ಅಂದರ್ ಕಿತ್ಕೊಂಡ ಬರ್ತದ ಹೊರಗ.
ಹೋರಿನ ಬೀಡ್ ಬ್ಯಾರು ಹುದಲಾಗ
ಬಲ ಆಗ್ಲಾಕ ಬಂದು ಬಳಗ ಹೊಡೆದ ನಿಂದಿರ್ತದ ಮುಖ ಮಾಡಿ ತಳಗ.
ಹಾ ಹಾ
ಬಿತ್ತಾಕ ಹೋರಿಗೊಳಗ ಹಚ್ಚಿದ್ರೆ ಬಿತ್ತಾಕ ಬರ್ತದನ್ರಿ?
ಉಡಿಚಿನ ಕಟ್ಟು ತಾಕತ್ತಿಲ್ಲ ಅಂದಂಗ ಆಯ್ತದ ಪಾಲ ಹಾಕೊಂಡು.
ಹೊಡಿತೀರ ಕತ್ತ ಬೇಕಾದ್ರೆ ಹಳಿ ಎತ್ಕೊಳ ಸಾಲ ನೀಟಿಡ್ದ ಎತ್ತು ಬಿತ್ತಾಕ ಬರ್ತದ್ರಿ.
ಸೋಮರ ಅಂಟಿ ಹೊಡ್ಯಾವ್ರಿ ಇವ್ರು.
ಇವರೆಲ್ಲ ಈ ಸೋಮ ಕಾರ್ಯ ದಿಂಡ ಬಡಿ ಎತ್ಕೊ ಇವೆಲ್ಲ.
ಸುಮ್ಮನೆ ಹೆಂಗೋ ನಡ್ದ ನಡ್ದ ನಿಮ್ಮದು
ಹಂಗ ವಿಷಯನ್ನ ಆಯ್ಕೊಂಡು ಅಂದ್ರೆ ಬೆಳೆಸಬೇಕಾಗಿತ್ತು ಹೇಳ್ದ.
ಐಕೊಂಡಿರಿ ಅಂತ ಏನತ್ತ?
ನಾ ಮಾತಾಡ್ಬೇಕಾದ್ರೆ ಎರಡೆರಡು ತಾಸು ಮಾತಾಡ್ತೀನಿ, ನಮಗೇನು ಮಾತಾಡಕ್ ಬರಂಗಿಲ್ಲ.
ನಾವು ಮಾತಾಡೋ
ನೀ ಎರಡು ತಾಸು ಮಾತಾಡಿ, ನಾವು ನಾಲ್ಕು ತಾಸು ಮಾತಾಡೋರ್ರಿ.
ನಾ ದಿನಗಟ್ಲೆ ಮಾತಾಡೋ ಏನ್ರಿ?
ಅದಕ್ಕೆ ಹೇಳನವ, ಯಾವುದೇ ಮಾತುಗಳನ್ನ ಆಡ್ಬೇಕಾದ್ರ ಅದ್ರ ಒಳಗ ಆರ್ತಿರ್ಬೇಕು, ರಸ ಇರ್ಬೇಕು, ಗಂಧ ಇರ್ಬೇಕು.
ಹಾ ಹಾ ಇನ್ನೊಬ್ಬರ ಮನಸ್ಸಿಗೆ ತೃಪ್ತಿ ನೀಡ್ಬೇಕು ನಮ್ಮ ಮಾತ.
ಅದಕ್ಕೆ ಅಣ್ಣ ಬಸವಣ್ಣ ಹೇಳ್ಯಾನ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ
ಏನತ್ತ? ಸ್ಫಟಿಕದ ಸಲಾಕೆ ಅಂತಿರಬೇಕು,
ನುಡಿದರೆ ಲಿಂಗವ ಮೆಚ್ಚಿ ಹೌದೌದು ಎನ್ನಬೇಕು,
ಹೌದು ಹೌದು.
ನುಡಿದಂತೆ ನಡೆಯದಿದ್ದರೆ ಎಂತ ಮೆಚ್ಚಲಾರನು ಆ ನಮ್ಮ ಕೂಡಲ ಸಂಗಮ ದೇವ ಅಂದ.
ಎಂತ ಮೆಚ್ಚುವ ಕೂಡಲ ಸಂಗ ಮುಂದಿನ ಪಾಳಕ್ಕೆ ಎರಡು ತಾಸು ಮಾತಾಡೋದಾನತ್ತಾಳೆ.
ನೀ ಎಷ್ಟ್ ತಾಸು ಮಾತಾಡ್ತಿ ಮಾತಾಡ್ಕರೆ,
ಪಾಲ ಹಿಡಿದಿ ಅಂದ್ರೆ ಯಾಕ
ಪಾಲ ಗಿಡದಿ ಅಂದ್ರೆ ಬೆಳೆಸಬೇಕಾಗಿತ್ತು.
ಯಾಕೆ ನಿನಗೆ ಗೊತ್ತಿಲ್ಲೋ?
ಅವ ಏನ್ ತಿಳ್ಕೊಂಡಾನ, ಸಂಕನಾಳ ಮಾಸ್ತರ್ಗ ಇದು ಹೊಸ ವಿಷಯ ಹೋಗ್ಯದ.
ಹಾ ಹೌದು.
ಅವ ಏನ್ರ ಹೋದಾಡಿ ಏನ್ರ ಮಾತಾಡ್ತಾನ ಹಿಂಗ ಅವನ ಮನ್ಸಿನ ಸ್ವಭಾವ ಇದ್ದಂಗದ.
ಹಂಗನ್ಬಾರ್ದಪ್ಪ, ಶಾಣೆ ಹೋಗ್ಬೇಕು.
ಮಾಸ್ತರ, ನಿನಗೊಂದು ವಿನಂತಿ ಅದ, ಹಳ್ಳೂರವಾಗ್ಲಿ ಶಿರಾಡೋದವಾಗ್ಲಿ ಮಾಳಿಂಗ್ರಾಯನ ಮಟ್ಟ ಮನ್ಯಾಗ ಎಟ್ಟ ಪುಡಾರ ಪುಡಾರ ಹಾಡೋರ್ದಾರ ನೋಡ್ರಿ.
ಹಾ ಏನ್ರಿ? ಹಾ ಹಾ ಯಾರ್ಯಾರಪ್ಪ? ಎಷ್ಟು ಮಂದಿ ದೊಡ್ಡ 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 ಕಲಾವಿದ್ರು ಅದಾರಲ್ಲ.
ಮನೆ ಮೇ ಮದುಗೊಂಡ ಮುತ್ಯನ ಪುಣ್ಯದಿಂದ ಎಲ್ಲಾ ಜೋಡಿ ಹಾಡಿ ಬಂದೇನೆ.
ಹವಿನ ಮುತ್ತೆ ಹಿಡ್ಕೊಂಡು ಇಲ್ಲಿ ತನ
ಅವನ ಚಂದ್ರ ಮುತ್ಯನ ಹಿಡ್ಕೊಂಡ ಇಂಗಳೇಶ್ವರ ಮೈಬೂನ ಮಟ್ಟ ಹಾಡಿ ನಾನು ನಿನ್ನಂತವ್ರು ಸಾವಿರ ಮಂದಿ ಆಗಿ ನನ್ನ ಮುಂದ.
ಇಲ್ಲಿ ತನ. ಹೌದು ಹೌದು. ನಲವತ್ತು
ಯಾರಿಗೆ ಔಷಧ ಮ್ಯಾಗ ಆರಾಮ ಮಾಡ್ಬೇಕು,
ಯಾರಿಗೆ ಗುಳಿಗೆ ಕೊಡ್ಬೇಕು, ಯಾರಿಗೆ
ಯಾರಿಗೆ ಗುಳಿಗೆ ಕೊಡ್ಬೇಕು, ಯಾರಿಗೆ ಇಂಜೆಕ್ಷನ್ ಮಾಡ್ಬೇಕು.
ನಮ್ಮ ಗುಳಿಗೆಗೆ ಕಾಲು ಡೊಂಕಾಗ್ಯಾವ ಯಪ್ಪ ನೀನು.
ಹಾ, ನನಗ ನನಗಿಂತ ನೀ ಏನ್ ಹತ್ತು ವರ್ಷ ಹಿರಿಯವಲ್ಲ, ನಿನ್ನೂ ನಾನು ಅತ್ತೆ ವಯಸ್ಸಾವು.
ಅಲ್ಲ ಹೌದು.
ನಾ ನಿನ್ನ ಕೈ ಬಡ್ ಹೋಗ್ತೀನಿ ಮತ್ತೆ ನಾನು ಹಿಡ್ಕೊಂಡೆ ಒಂದು ತೊಲಿ ಬಂಗಾರ ಹಾಕ್ತೀನಿ ನಿನಗ.
ಓಡ್ಯಾಡ್ರಿ ಇಬ್ರು, ಇಲ್ಲೇ ಓಡ್ಯಾಡ್ರಿ.
ಯಾಕಂದ್ರ ಇದು ಸಂಕನಾಳದ ಮ್ಯಾಲ ನೆಗ್ಗಿನ ಮುಳ್ಳಿದ್ದಂಗ ಯಾವತ್ತಿಗೆ ಒಂದು ಮುಳ್ಳು ಮ್ಯಾಗೆ ಇರ್ತೈತಿ.
ಯಾಕ್ರಿ? ಹೌದು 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 ಹೌದು.
ಬಾಳ ಮಂದಿ ಹೋಗ್ಯಾರ. ಏನು ವಿಷಯ ಅದ?
ವೆಷ್ಟಿ ಮತ್ತು ಸಮವೆಷ್ಟಿ ಸಾಧನ, ವೆಷ್ಟಿ ಸಾಧನ,
ವೇಷ್ಟಿ ಸಾಧನ ಮತ್ತು
ಸಮವೆಷ್ಟಿ ಸಾಧನ ಅನ್ನುವಂತ ವಿಷಯ ಗೌಡ್ರು ಇಟ್ಟಾಗ
ಗೌಡ್ ಇಟ್ಟಾಗ ನಮ್ಮ ಸತ್ಯಪ್ಪ ಮಾಸ್ತರ್ ಆಗಿರ್ತಕ್ಕಂಥವ್ರು ಏನ್ ಹಾಕೊಂಡಾರ?
ಎಲ್ಲಿ ತಂದಿಟ್ಟ ವಿಷಯ? ಏನು ವಿಷಯ ಐಕೊಂಡಾರಿಪ್ಪ?
ಸಮಾವೇಷ್ಟಿ.
ಹಾ, ಸಮವೇಷ್ಟಿ ಅನ್ನುವಂತ ಪಾಲ ಅವ್ರು ಐಕೊಂಡ.
ನಮ್ಮ ಸತ್ಯಪ್ಪ ಮಾಸ್ತರ್ ಹಾಕೊಂಡ ಕೇಸಿಂದ ಮುಂದಿನ ಪಾಯದಾಗ
ಹಾ ಹಾ ವೇಸ್ಟ್ ಹಾ ಹಾ ಮಾತಾಡ್ತೀನಿ ಅನ್ನುವಂತ ಮಾತು ಹೇಳಿದಾರ.
ಆ ಮಾತಾಡ್ತೀನಿ ಅನ್ನುವಂತ ಮಾತನ್ನು ಹೇಳ್ಯಾರ.
ಹೌದು,
ವೇಷ್ಟಿ ಸಾಧನೆ ಅನ್ನುವಂಥದ
ನಮ್ಮ ಪಾಲಿಗೆ ಬಿಟ್ಟಾರ.
ನಮ್ಮ ಪಾದಕ್ಕೆ ಬಿಟ್ಟಾರ.
ಹೆಂಗ್ರಿಪ್ಪ ಇದು?
ವೇಷ್ಟಿ ಸಾಧನೆ ಅಂದ್ರೆ ಏನು?
ಏನು ಎದಕ್ಕಂತಾರ ಇದನ್ನ?
ಇದು ಎದಕ್ಕೆ ವೇಷ್ಟಿ ಸಾಧನೆ ಅಂತಾರ?
ಎದಕ್ರಿ ಗುರುಗಳ?
ಅದ್ರಾಗ ನಾಲ್ಕು ಪ್ರಕಾರಗಳನ್ನ ಹೇಳಿದಾಗಲೇ
ಅದಾವಲ್ರಿಪ್ಪ, ಆಪ್ತ ಅಂಗ ಸ್ಥಾನ ಸದ್ಭಾವತ್ ನಾಲ್ಕು ಅದಾವ್ರಲ್ಲ.
ಅಂದ್ರ ಕನ್ನಡ ಮಾತಾಡ್ಬೇಕ ಐವತ್ತ ಐವತ್ತೆರಡು ಅಕ್ಷರಗಳದಾವು.
ಅದಾವ ಆಪ್
ಇಂಗ್ಲಿಷ್ ಮಾತಾಡ್ಬೇಕಾದ್ರೆ A B C D E F G H I J K L M N O P Q R S T U V W X Y Z ಇಪ್ಪತ್ತಾರು ಅಕ್ಷರದಾವು.
ಇಪ್ಪತ್ ಇಪ್ಪತ್ತಾರು ಅಕ್ಷರ ಕಲಿತೆ ಅಂದ್ರೆ ಇಂಗ್ಲೀಷ್ ಬಂದಂಗೆ.
ಐವತ್ತೆರಡು ಅಕ್ಷರ ಕಲ್ತೇವೆ ಕನ್ನಡ ಬಂದಂಗ.
ಹಿಂಗ ಆಪ್ತ ಅಂಗ ಸ್ಥಾನ ಸದ್ಭಾವದೊಳಗ ಎರಡು
ನಾಲ್ಕು ಏನ್ ಅದಾವಲ್ಲ ಅಂಗಗಳು ಅದಾವಲ್ಲ,
ಈ ಸಾಧನದೊಳಗ ವೇಷ್ಟಿ ಮತ್ತು ಸಮವೇಷ್ಟಿ.
ಸಮಾವೇಷ್ಟಿ ಅನ್ನುವಂಥದನ್ನ ನಮ್ಮ ಮಾಸ್ತರ್ ವ್ಯವಸ್ಥೆ ತಿಳಿಯಾನ.
ಹಾ ಹಾ ಬೆಳೆಸ್ಬೇಕು. ಹೌದು.
ವೇಷ್ಟಿ ಅಂದ್ರೆ ಏನು?
ಏನು
ಪರಮಾತ್ಮ ನಮಗೇನ ಕೊಡ್ತಾನ ನೋಡ್ರಿ.
ಪರಮಾತ್ಮ ಏನು ಕೊಡ್ಬೇಕೆಲ್ಲ ಕೊಟ್ಟಾನೆ.
ಈ ಭೂಮಿ ಮೇಲೆ ಅಣುರೇಣ ತೃಣಕಾಷ್ಟಗಳಲ್ಲಿ ಭಗವಂತ ತುಂಬ್ಯಾನ.
ಆ ಕಲ್ಲೊಳಗಿರುವಂತ ಕಪ್ಪಿಗೆ ಹೊತ್ತಿನ ಸರಿಯಾಗಿ ಅನ್ನ ನೀರು ಕೊಟ್ಟು ಸಲ್ವ್ಯಾನ.
ಅನ್ನ ನೀರು ಕೊಟ್ಟು ಸಂಕನಾಳದೊಳಗ ಸಂಕನಾಳ ಗುರುಲಿಂಗನಂತವ್ರು ನೂರು ಮಂದಿ ಅದಾರ, ತಳೆವಾರದಾಗ ನೂರು ಮಂದಿ ಅದಾರ, ಹಳ್ಳೂರಾಗ ಸತ್ಯಪ್ಪಣ್ಣನಂತವ್ರು ನೂರು ಮಂದಿ ಅದಾರ.
ಹಾ ಅದಾರ ಗುರುಲಿಂಗಗಳು ಅದಾರ. ಯಾರಿಗೇನೇನು ಕೊಡಬೇಕು
ಯಾರಿಗೆ ಏನು ಕೊಡಬೇಕು
ಅದನ್ನು ಕೊಟ್ಟಾನ ದೇವ್ರ.
ಅದನ್ನ ಕೊಟ್ಟನ ಪರಮಾತ್ಮ.
ಅದನ್ನು ದುರುಪಯೋಗ ಮಾಡಿಕೊಳ್ಳಾರೆ.
ಅದನ್ನ ದುರುಪಯೋಗ ಮಾಡಿಕೊಳ್ಳಾರ್ದೆ ಈ ಜಗತ್ತೊಳಗ ಬಾಳುದೇ ವೇಷ್ಟಿ ವೇಷ್ಟಿ ಸಾಧನ.
ಆಹಾ, ವೇಷ್ಟಿ ಸಾಧನ ಇದು ವೇಷ್ಟಿ. ಹೌದು, ಇದು ದುರುಪಯೋಗ ಮಾಡ್ಕೋಬೇಡ ಭಗವಂತ.
ಸಮಾವೇಷ್ಟಿ ಅಂದ್ರ ಪರಮಾತ್ಮ ನಮಗ್ ಕೊಟ್ಟಿರ್ತಕ್ಕಂಥ ಅದನ್ನ ದುರುಪಯೋಗ ಮಾಡಿ ಹಾಲು ಕೊಟ್ಟಾನ್ರಿ.
ಏನು ಏನು ಕೊಟ್ಟಾನ ಅದನ್ನ ಅಲ್ಕೋಹಾಲ್ ಮಾಡಿ ಕುಡಿತೇವಲ್ಲ,
ಪರಮಾತ್ಮ ನಮ್ಮ ದ್ರಾಕ್ಷಿ ಕೊಟ್ಟಾನ, ಸೇಬು ಹಣ್ಣು ಕೊಟ್ಟಾನ, ಮಾವಿನ ಹಣ್ಣು ಕೊಟ್ಟಾನ.
ಇವಕ್ಕೂ ರೊಟ್ಟು ಕೊಳಿಸಿ ದಾರು ಮಾಡಿ ಕುಡಿತೇವಲ್ಲ,
ಯುವಕರನ್ನೆಲ್ಲ ಕೊಳಿಸಿ ದಾರು ಮೇ ಮಾಡಿ ಕುಡಿತಾರ ನೋಡ್ರಿ.
ಇದ ಸಮವೇಷ್ಟಿ.
ಆ ಆ ಸಮಾವೇಷ್ಟಿಯಿಂದ ಮುಕ್ತ ಆಗ್ಲಕ್ಕ ಬರಂಗಿಲ್ಲ.
ವೇಷ್ಟಿನಿಂದ ಮುಕ್ತ ಆಗಕ್ ಸಾಧನ ಅದ.
ವೇಷ್ಟಿಯಿಂದನೇ ಈ ಜಗತ್ತೊಳಗ
ಹಾ ಹಾ ಒಳ್ಳೇದು ಮೋಕ್ಷ.
ಸತ್ಯ ಹರಿಶ್ಚಂದ್ರನ ಭಕ್ತಿ ನೋಡ್ಲಾಕ
ಯಾರು ಬಂದ್ರು?
ಯಾರು ವಿಶ್ವಾಮಿತ್ರ ಕಾಡಬಾರ್ದ ಕಾಡದ, ಬೇಡಬಾರ್ದ ಬೇಡದ.
ವಿಶ್ವಾಮಿತ್ರ. ಹೌದು, ವೇಷ್ಟಿ ಸಾಧನದಲ್ಲಿ
ಆದ್ರ ವಿಶ್ವಾಮಿತ್ರ
ತನ್ನ ಸಾಧನೆ ಒಳಗ
ತನ್ನ ವೇಷ್ಟಿ ಸಾಧನೆಯಿಂದ ಪರಮಾತ್ಮ ಏನು ಕೊಟ್ಟಾನನ ಸತ್ಯಕ್ಕಾಗಿ ದುಡಿದು ಈ ಜಗತ್ತೊಳಗ ಸೂರ್ಯಚಂದ್ರ ಇರುವವರೆಗೆ ಆ ಸತ್ಯ ಹರಿಶ್ಚಂದ್ರ ಅನ್ನುವಂತ ನಾಮಾಂಕಿತವನ್ನ
ಅದನ್ನು ದುರುಪಯೋಗ ಮಾಡ್ಕೊ, ದುಡಿದು ದುಡಿದು ಹಾ ಹಾ ವೇಷ್ಟಿ ಸಾಧನದ ಮುಖಾಂತರ ಉಳಿಸಿದ್ರು ಸಿದ್ರು.
ಉಳಿಸ್ಯಾನ.
ಹಾ
ಅಮೋಘ ಸಿದ್ಧ ಬೀರ ದೇವರ ಮಾಳಿಂಗರಾಯ
ಭಗವಂತ ಕೊಟ್ಟಂತ ಸಾಧನದಾಗ ದುರುಪಯೋಗ ಮಾಡ್ಕೊಳ್ಳಿಲ್ಲ ಅವರು.
ಭಗವಂತ ಏನು ಕೊಟ್ಟಾನಲ್ಲ ಅದರೊಳಗೆ ದುಡಿದ ಮುಕ್ತಿ ಹೊಂದ್ಯಾರನ್ನುವಂಥ ನನ್ನ ಪಾಲದ.
ಹಾ ಹಾ ನನ್ನ ಪಾಲದ ಇನ್ನು ಸಿದ್ದೋಟಿಗೆ ಸಮವೇಷ್ಟಿ ಯಾವ ರೀತಿ ದುರುಪಯೋಗ ಮಾಡ್ಕೋತೀರಿ,
ಮುಂದಿನ ಪಾಳ್ಯದೊಳಗ ದುರುಪಯೋಗ ಮಾಡಿಕೊಂಡು ಈ ಜಗತ್ತೊಳಗೆ ಯಾರು ಮುಕ್ತರಾಗ್ಯಾರ ಅದು ನಮ್ಮ ಸತ್ಯಪ್ಪ ಮಾಸ್ತರ ಪಾಲಿಗೆ ಅದ.
ಹಾ ಅದು ನಿಮ್ಮ ಪಾಲಿಗೆ ಅದ.
ಬಹಳ ಮಾತಾಡಲಾರ್ದೆ ಈಗ ಒಂದು ಹಾಡು ಮತ್ತೊಳಗಿನ ವಿಷಯ
ಹಾ ಹಾ ಕೇಳಿದ್ರಿ ನೀವು ಹೋದ ಪಾಳ್ಯದೊಳಗ ಸತ್ಯಪ್ಪ ಮಾಸ್ತರ್ಗ
ನಮ್ಮ ಸತ್ಯ ಮಾಸ್ತರ್ ಕೇಳಿದೆ ನಾವು.
ಏನ್ ಕೇಳಿದ್ರಿ?
ಏನೇ ಕೇಳಿದ್ದೇವಂದ್ರ
ಅಮೋಘ ಸಿದ್ಧನ ಮಾರ್ಗದವ್ರು ನಮಗಂತಾರ
ಅಮೋಘ ಸಿದ್ಧನ ಮಾರ್ಗದವ್ರು ಇರ್ತಾರ.
ಅತ್ತಾರ.
ಒಂದು ವಿನಂತಿ ಅದ, ಕುರಬ ಕುಲದಾಗ ಸೂರ್ಯಚಂದ್ರ ಇರುವವರಿಗೆ, ನೆಲಗಂಗಿ ಹರಿವರಿಗೆ, ಪಾರೋನ ಪೋರ್ ಇರುವವರಿಗೆ ಕುರಬ ಕುಲದಾಗ ಮೂರು ಮಂದಿ ಒಡೆಯರ್ದಾರ.
ಏನ್ರಿಪ್ಪ ಏನದಾರ? ಏನ್ ನಡ್ದದ? ಅದಾರ ಅದಾರ.
ಶಾಂತ ಒಡೆಯರು, ಮಂಕ ಒಡೆಯರು,
ಅಮೋಗಿ ಒಡೆಯರು ಅದಾರ.
ಅಮೋಗಿ ಒಡೆಯರು. ಅದ್ರೊಳಗ ಅಮೋಗಿ ಒಡೆಯರು ಏನದಾರಲ್ಲ, ಮೊದಲಿಗೆ ಅಮೋಘ ಸಿದ್ಧ ಧರಣಿ ಮ್ಯಾಗ ಬಂದ,
ಹಾ ಹಾ ಏನಾತು?
ಅವ್ರ ಅಮೋಘಿ ಒಡೆಯರತ್ತಿ ಭೂಮಿ ಮ್ಯಾಗ ಆದ್ರ.
ಆದ್ರ ಅದು ಸವಿಸ್ತಾರವಾಗಿ ಹೇಳ್ಕೊತ ಕುಂದ್ರದು ಬೇಡ ಬೇಡ.
ಸವಿಸ್ತಾರವಾಗಿ ಹೇಳೋದು ಬೇಡ. ಇಲ್ಲಿ ನಾ ಏನು ಕೇಳಿನ ಮಾಸ್ತರ್ಗ, ನಮ್ಮ ಅಮೋಘ ಸಿದ್ಧರ ನಮಗ ಭಾಗ್ಯದಾನ.
ಏನ್ರಿಪ್ಪ? ಅದ ಪದ್ಮಾವತಿ ಅಮೌಷಧ ಕುಳಿ ಬೆಳೆದದ.
ಅಮೋಘ ಸಿದ್ಧಗ ನಾಲ್ಕು ಮಂದಿ, ಮೂರು ಮಂದಿ, ಇಪ್ಪತ್ತೊಂದು ಮಂದಿ
ನೂರ ಒಂದು ಮಂದಿ, ಸಾವಿರದ ಏಳ್ನೂರು ಮಂದಿ ಅಮೋಘಸಿದ್ಧ ಕುಳಿ ಬೆಳೆದದ.
ಹಿಂಗ ಬೆಳೆದಾನ.
ಅದಕ್ಕಾಗಿ
ನಮಗ ಅಮೋಘಸಿದ್ಧ ಮಾರಗದವ್ರು ನಮಗ ಅತ್ತಾರ ಮಾಸ್ತರ, ನಿಮಗ ಮಾಳಿಂಗ್ರಾಯನ ಮಾರಗದವ್ರು ಅತ್ತಾರಲ್ಲ,
ಅಂತಾರ. ಹಾ, ನೀವು ತಳ ಬಾಡ್ಡಿ ಮಾಡಿದ್ರೆ ಅಲ್ಲ.
ಮುದ್ದಾಯಿ ಮುದುಗೊಂಡಿನ ಮಾರಗದವರು, ಆನಕರಾಯನ ಮಾರಗದವರು, ಪಾಲಕರಾಯನ ಮಾರಗದವರು
ಸೋನ್ ಸೋನಾರಿ ಸಿದ್ದನ ಮಾರ್ಗದವರು, ಕರಿಗೌಡನ ಮಾರ್ಗದವರು, ಕೆಂಚಗೌಡನ ಮಾರ್ಗದವರು ತ್ಯಾಕನಲ್ಲ.
ಯಾಕನಂಗಲ್ಲ ಅಂತ ಕೇಳೋಣ ಮಾಸ್ತರ್ ಹೇಳ್ಯಾನ.
ಏನತ್ರಿ?
ಮಾಳಿಂಗರಾಯ ಅಮೋಘ ಸಿದ್ಧನ ಸಮಕಾಲೀನವ ತಿಳ್ಕೊಂಡು ಮಾಳಿಂಗರಾಯ ಮಾರಗದವ್ರು ಅತ್ತಾರ.
ಮತ್ ಈ ಸದ್ದ ಸತ್ಯಪ್ಪ ಮಾರಾಯಣ ಮಾರ್ಗದವ್ರ ನೀವು ಹಂಗಾರ
ಆ ಸಂಕನಾಳ ಗುರ್ಲಿಂಗ ಸಮಕಾಲದವ್ರು ಅನ್ಗಣಿ ಇವ್ರು ಸತ್ಯಪ್ಪ ಮಾರದ್ರ ಮಾರಗದವ್ರು ಇದ್ದಂಗದಾರಿ.
ಯಾಕತ್ ನಿಮಗ್ ಏನ
ಹಂಗಲ್ಲದ ವಿಷಯ ಕೋನಿನ ಪಕ್ಕ ಮಾತಾಡೋದು.
ಸುಮ್ಮ ಹಾಡಕತ್ತಿರೋ
ಸುಮ್ಮ ಏನು ನಮ್ಮನ್ನ ನೋಡಿ ನೀವು ಅನ್ನಕತ್ತಿರೋ ಅದ್ರಾಗ ಏನ್ರ ಮೂಲ ಗೊತ್ತಾಯ್ತು.
ತಳಪತಿ ಮುತ್ತೆ ಮುದ್ಕೊಂಡು ಡೋಳಿನ ಸಂಗತ್ ಬೋರ್ಡ್ ಯಾಕೆ ಹಾಕುದ್ರಿ ನೀವು?
ಮುದ್ದಾಯಿ ಮುತ್ತುಕೊಂಡು ಡೊಳ್ಳಿನ ಸಂಗತ ಒಂದು ಇಲ್ಲಿ ನಿಮ್ಮ ಆ ವಿಷಯಗಳನ್ನ ವಿಸ್ತಾರ ಮಾಡಿ ಹೇಳಿದ್ರಿ.
ವಿಸ್ತಾರವಾಗಿ ಗೊತ್ತ.
ಹಾಲುಂಡ ದೈವ ಹೌದನ್ಬೇಕ.
ಹೌದ್, ತಳದಾನ ಹಿರಿಯರು ನಿಮ್ಗೆ ಏನ್ ಮಾಡ್ಯಾರ, ಅವ್ರ ಹೆಸರಲ್ಲೇ ಬೋರ್ಡ್ ಯಾಕೆ ಹಾಕಲ್ಲ?
ನನಗೊಂದು ಮಾತು ಕೇಳಿದ ಮಾಸ್ತರ, ಏನಂದ್ರ ಅಮೋಘ ಸಿದ್ಧಗ ನಾಲ್ಕು ಮಂದಿ ಮಕ್ಕಳು ಹೋಗಿ ಕೇಳಿ, ಔದುರ್ ಸಿದ್ಧ, ಬಿಳಿಯಾಣ ಸಿದ್ಧ, ಸ್ವಾಮಾನ ಮುತ್ತೆ, ನಾಲ್ಕು ಮಂದಿ ಮಕ್ಕಳು ಹೋಗಿ ಅಂಶದ ಮುತ್ತೆ ಕೇಳಿದ್ರು, ಯಪ್ಪ ನಾಡು ಸಂಚಾರ ಮಾಡ್ತೇವೆ, ಲೋಕ ಸಂಚಾರ ಮಾಡಿ ಬರ್ತೇವಿ, ನಮಗ
ಏನ್ ಕೇಳ್ಯಾರಿಪ್ಪ? ಏನತ್ತ? ಕಣ್ಣು ಮುತ್ಯ ಏನತ್ತ? ಬರ್ತೇವಪ್ಪ, ಆಶೀರ್ವಾದ ಮಾಡು.
ಆಶೀರ್ವಾದ ಮಾಡದಗಡೆ ಮುದುಕ ಹೇಳ.
ಏನತ್ತ?
ಯೋಗಿನಾದ ಅಂಶದ ಮುತ್ತೆ ಹೇಳ್ಯಾನ, ಹೊರಣದ ಕೆರೆ ಒಳಗ ಪಾಂಡವ್ರ ರಥ
ಏನತ್ತ? ಐಕ್ಯ ಆಗ್ಯಾದ, ಐಕ್ಯ ಆಗ್ಯಾದ.
ಐಕ್ಯಾಗೈತಿ.
ಐಕ್ಯ ಆದಂತ ಪಾಂಡವ್ರ ರಥವನ್ನ ಎತ್ತಿ ತರ್ರಿ.
ಆ ಐಕ್ಯ ಆಗಿರ್ತಕ್ಕಂಥ
ಪಾಂಡವರ ರಥವನ್ನ
ಪಾಂಡವರ ರಥವನ್ನ ಮ್ಯಾಗ ತಗೊಂಡ ಬರ್ರಿ,
ಆಮ್ಯಾಗ ಲೋಕ ಸಂಚಾರ ಮಾಡಾಕತ್ರಿ,
ಆಮ್ಯಾಲ ನಿಮ್ಮ ಸಿದ್ಧಾಟಿಗೆ ತೋರ್ಸ್ರಿ, ಗಂಡ ಕನಸು ಹೇಳ್ರಿ, ಉಂಡು ಊಟ ಕೈಲಾಸದೊಳಗೆ ಸುದ್ದಿ ಹೇಳ್ರಿ, ಪಾತಾಳದೊಳಗೆ ಬೇರೆ ಹೇಳ್ರಿ.
ತೋರ್ಸ್ರಿ. ಭಕ್ತರ ಕಣ್ಣೀರು ಒರೆಸುವಂತ ಸತ್ಯ ಸಿದ್ಧರು ನೀವ.
ಆ ಪಾಂಡವರ ರಥ ಮ್ಯಾಗ ತಗೊಂಡ ಬಂದ್ರಿ ಅಂದ್ರ ನಿಮ್ಮಲ್ಲಿ ಸಿದ್ಧಾಟಿಗೆ ಬೆಳೆದೈತಿ ಅನ್ನುವಂತ ನನ್ನ ಕನ್ಫರ್ಮ್ ಆಕ್ಕದ.
ಏನಾಕ್ಕದಂದ? ಹೌದು, ಪಾಂಡವ್ರ ರಥ ಮ್ಯಾಗ ತೊಂಬರಿ.
ಪಾಂಡವರ ರಥ ಮ್ಯಾಗ ತಗೊಂಬರ್ರಿ ಅಂತ ಹೇಳ್ದ.
ಯಾರೋ ಅಮೋಘಸಿದ್ಧ ಮುತ್ಯ ಮಕ್ಕಳಿಗೆ ಹೇಳಣ.
ಮಕ್ಕಳಿಗೆ ಹೇಳ್ದ,
ಇಲ್ಲಿ ಸತ್ಯಪ್ಪ ಮಾಸ್ತರ್ ಏನ್ ಕೇಳ್ತಾನ್ರಿ, ಪಾಂಡವ್ರ ರಥಕ್ಕ ಐದಿದ್ದು ಹತ್ತು ಕುದುರಿ.
ಪಾಂಡವರ ರಥಕ್ಕ ಐದು ಕುದುರಿದ್ದು,
ಹೌದು, ನಾಲ್ಕು ಮಂದಿ ಸಿದ್ಧರಿಗೆ ನಾಲ್ಕು ಕುದುರೆ ಹಾದು,
ಪಾಂಡವರ ರಥವನ್ನ ಅಂಶದ ನಾಲ್ಕು ಮಂದಿ ಮಕ್ಕಳು
ನಾಲ್ಕು ಮಂದಿ ಸಿದ್ಧರಿಗೆ ನಾಲ್ಕು ಕುದುರೆ ಅದು.
ಆ ತೇಜಿಯನ್ನ ರಥವನ್ನು ಹೊಡಿಲಾಕ ಯಾರಿದ್ರು?
ಯಾರಿಪ್ಪ? ಕೃಷ್ಣ ಪರಮಾತ್ಮ.
ಯಾಕಂದ್ರೆ ಇದೇ ಊರಾಗದ ಮುತ್ತೆ ಯಾರು?
ಯಾರಿಪ್ಪ?
ಶಾವರ ಸಿದ್ಧ.
ಹೌದು, ಅಮೋಘ ಸಿದ್ಧನ ರಥ
ಆ ಅಮೋಘ ಸಿದ್ಧ ಮುತ್ತೆ ಹೊರಕಿದ ಮೊದಲ ಅಲ್ಲಿಗೆ ಪಾಂಡವರ ರಥಕ್ಕ ಆ ಕಾವಲನ್ನೇ ಮಾಲಕ್ಕಿದೆ ಶಾವರ ಸಿದ್ಧ ಇದ್ದ.
ಎದ್ದ.
ಅವಾಗ ಅವರ ಸಿದ್ಧ, ಬಿಳಿಯನ್ ಸಿದ್ಧ, ಸ್ವಾಮಣ ಮುತ್ತೆ, ಕಣ್ಣು ಮುತ್ತೆ,
ಹಾ ಹಾ ನಾಲ್ಕು ಮಂದಿ ಸಿದ್ಧರಿಗೆ ನಾಲ್ಕು ತೇಜಿಗಳ ಪಾಲದು
ನಾಲ್ಕು ಮಂದಿ ಹೋಗಿ ಪಾಂಡವರ ರಥ ಮ್ಯಾಗೆ ತೊಗೊಂಬಂದು ಶಾವರ ಸಿದ್ಧ ತಗೊಂಡು ಬಂದು ಇಟ್ಟಾನ ಎಲ್ಲಿ ಚೇಗಾವಿ ಗ್ರಾಮದಾಗ ಅದೇ ರಥ ಇಟ್ಟಾನ.
ತೊಂಬಂದು ಇಟ್ಟಾನ ಇಟ್ಟಾನ ಇಟ್ಟಾನ.
ಮಾಸ್ತರ್ ಕೇಳನ, ಔದರ್ ಸಿದ್ಧ, ಬಿಳಿಯನ್ ಸಿದ್ಧ, ಸ್ವಾಮನ ಮುತ್ಯ, ಕಣ್ಣು ಮುತ್ಯ,
ಹಾ ಹಾ ನಾಲ್ಕು ಮಂದಿ ಸಿದ್ಧರಿಗೆ ನಾಲ್ಕು ತೇಜಿಗಳು ಹೋದು.
ನಾಲ್ಕು ಮಂದಿಗೆ ನಾಲ್ಕು ತೇಜಿ ಹೋಗ್ಯಾವ, ಇನ್ನೊಂದು ತೇಜಿ ಎಲ್ಲಿ ಹೋಗ್ಯದ?
ಅಲ್ಲ, ಆ ಪಾಂಡವ್ರ ರಥಕ್ಕೆ ತೇಜಿಗಳ ಎಷ್ಟದ ಹೊತ್ತ
ಎಲ್ಲ ಅವ ಹೇಳಕತ್ತೆ, ನನ್ ದಾರಿ ಬಿಡಿಸ್ಬೇಕತ್ರಿ.
ಏನತ್ರಿ?
ಆರು ಏಳು ಹೇಳವಿನ ಐದೇ ಹೇಳ ಚಲೋ ಅದದು.
ನಾಲ್ಕು ಕುದುರೆ ಇದ್ದು ಲೇಖದಾಗ ಅದಾವು.
ನಾಲ್ಕೇ ತೇಜಿದ್ದು,
ಶೈಲ, ಸುಗ್ರೀವ, ಮೇಘ ಪುಷ್ಪ, ಫಲ ಹಾಕತ್ ನಾಲ್ಕು ಕುದುರೆ ಅದಾವ.
ನಾಲ್ಕು ತೇಜ್ಗಳಿದ್ದು, ಆ ನಾಲ್ಕು ತೇಜ್ಗಳನ್ನ ಉದುರಿಸಿದ್ದ ಬೇನ್ಸ ಸ್ವಾಮನ ಮತ್ತೆ ಕಣ್ಣು ಮತ್ತೆ ಹತ್ತಿ ಜಗತ್ತೊಳಗೆ ತಿರುಗಾಡಿ ಇವತ್ತಿಗೆ ಸಿದ್ಧಾಂತಿಗೆ ಐತಿ.
ಮತ್ತ ಐದನೇ ಹತ್ತಿ ಮೆರದಾನ. ಐದನೇ ಕುದುರೆ ಹೆಸರು ಏನ್ ಹತ್ತ
ಹೇಳ್ಬೇಕಾದ್ರೆ ನಾ ನೂರು ಹೇಳ್ಬೋದು, ಆರೇ ಸಿದ್ಧ ಮಲಕಾರ್ಸಿದ ಅವ್ರಿಗೆ ಇಬ್ಬರಿಗೆ ಕುದುರೆ ಅದಾವು.
ಅದಾವ್ರಿ
ಹೇಳ್ಬೇಕಾದ್ರೆ ಬಹಳ ಕರಿ.
ಕರಿ.
ಆರ್ ನಾಲ್ಕೇ ಕುದುರೆ ಪಾಂಡವ್ರ ರಥಕ್ಕಿತ್ತು ಅನ್ನುವಂತದಕ್ಕೆ ನಾಲ್ಕು ಮಂದಿ ತಗೊಂಡೇವಿ ನಾವು.
ಹಾ, ಮತ್ತ ಐದನೇ
ಇಲ್ಲಿ ನಮ್ಮ ಮಾಸ್ತರಿಗೆ ನಾ ಏನಕ್ಕೆ ಹೋದಂದ್ರ ಮಾಳಿಂಗರಾಯಿಗೂ
ಏನ್ರಿಪ್ಪ ಏನದ
ತೇಜಿ ಅದಾವ್ರಿ, ಹೌದಿಲ್ಲ?
ಐತಿಲ್ಲಪ್ಪ? ಐತಿ.
ಮತ್ತ ಮಾಳಿಂಗರಾಯಿಗೂ ನಾಲ್ಕು ಮನೆ ಮಕ್ಕಳಾರ, ರೆಬ್ಬರಾಯ, ಬೀರ ಮುತ್ಯ, ಸ್ವಾಮಣ ಮುತ್ಯ, ಕಣ್ಣು ಮುತ್ಯ.
ಯಾರ್ಯಾರು? ಕಣ್ಣು ಮುತ್ಯ ಅದಾರ
ಅವರು ನಾಲ್ಕು ಮಂದಿ ತೇಜಿಯನ್ನು ಜಗತ್ತೆ ತಿರುಗಾರ್ತ ಹೇಳ್ತಾರ.
ಹೇಳ್ತಾರ.
ನಮಗರ ಪಾಂಡವರ ರಥದೊಳಗಿನ ಕುದುರೆ
ಪಾಂಡವ್ರ ರಥದ ಕುದುರೆಯಾರ ನಮ್ಮ ಮೋಕ್ಷಿತನ ಮುತ್ಯನ ಮಕ್ಕಳಿಗೆ ಬಂದದ
ನಮ್ಮ ಅಂಶದ ಮುತ್ಯಾಗ ಬಂದವು.
ಬಂದದ
ಕೈಲಾಸದ ತಂದಿರ್ತಕ್ಕಂಥ ವಡ್ಡಿವಾರಗ ಶಿವಸ್ಥಾನ ನಮ್ಮ ಅಂಶದ ಮುತ್ಯಾಗ ಬರ್ತೈತಿ.
ಬಂದೈತಿ. ಅದು ನಾವು ಬಾರಿಸಿ ಆಡ್ತೇವೆ.
ಅದನ್ನ ನಾವೆಲ್ಲ ಬಾರ್ಸಿ ಹೇಳ್ತೇವಿ. ಪಾಂಡವರ ಕುದುರೆಗಳನ್ನ ತೇಜಿ
ಹತ್ತಿ ಎತ್ತಿರಿಗೆ ಹರ್ಸಿದ್ರು ನಮಸಿದ್ರು.
ನಮ್ಮ ಧರ್ಮರೆಲ್ಲ ತಿರುಗಾಡ್ತೇವಿ.
ಆದ್ರ
ಮಾಳಿಂಗರಾಯಿಗೂ ನಾಲ್ಕು ಮಂದಿ ಮಕ್ಕಳರ, ಅವ್ರಿಗೆ ನಾಲ್ಕು ಕುದುರೆ ಅದಾವಲ್ಲ, ಅವ್ರಿಗೆ ಯಾವ ತೇಜಿ ತಂದ ಕೆಚ್ಚಿನ ಹತ್ತಿ ತಿರುಗಿದ್ರು.
ಹೌದ್, ಆ ಮಾಳಿಂಗರಾಯನು ನಾಲ್ಕು ಮಂದಿ ಮಕ್ಕಳದಾರ, ಅವರು ಕುದುರೆ ಹತ್ತಿ ಮೆರೆದಾರ.
ಅವರೇ ಜಗತ್ತೆ ತಿರುಗ್ಯಾರ.
ಪಾಂಡವ್ರು ಕುದುರೆಯಾರ.
ಪಾಂಡವರ ರಥದ ತೇಜಿಗಳನ್ನು ನಾವು ತಗೊಂಡೇವಿ.
ಆದ್ರ
ಆದ್ರೆ ಮಾಳಿಂಗರಾಯನ ನಾಲ್ಕು ಮಂದಿ ಮಕ್ಕಳಿಗೆ ಯಾರ ರಥದ ತೇಜಿ ತಗೊಂಡ್ರು
ಹಾ ಹಾ ಇದು ಬೇಕಲ್ಲ ತಿಳಿಲಿ, ಜನಕ್ಕೆ ತಿಳಿಲಿ,
ಅನ್ನುವಂಥದ ಈಗೆಲ್ಲ ಹಾಲುಂಡದಕ್ಕೆ ಹೇಳೋದು ಹೇಳೋದು ನಡೀತದ.
ನಡೀತದ. ಹೌದು, ಬೇಡ ಬೇಡ.
ಬಹಳ ಮಾತಾಡೋದು ಬೇಡ. ಈಗ ಯಥಾ ಪ್ರಕಾರವಾಗಿ ನನ್ನಪ್ಪ ಮಾಯದ ಮಗ ಮಾಧುಲಿಂಗ ಯಾವ ಪ್ರಕಾರವರಿಗೆ ಗುಡ್ಡದ ಮುರುಕನ ಬಲೆ ದುಡಿದು ಆ ಸಾಣಿಗೆ ಬೇರಾಗಿ ಸಮದ ಚಿರಗಂಧ ಕೊಡ್ಡಾಗಿ ನವದು ಆ ಮುತ್ತೇನ ಸೇವಾ ಹೆಂಗ ಮಾಡ್ದ ಅನ್ನುವಂಥದ
ಹಾ ಹಾ ಏನ್ ಮಾಡ್ತಾನ? ದುಡಿದು ಹಾ ಅನ್ನುವಂತ ಕಥಾಸಾರವನ್ನ
ಕಥಾಸಾರವನ್ನು ಹೇಳೋದ.
ಹೌದು.
ನಮ್ಮವ್ರ್ಯಾರ ಬಾಳ ಮನೆ ಕುಡಿಯಾರಿ.
ಹೆಣ್ಣು ಮಕ್ಕಳ ಮ್ಯಾಗೆ ಹಾಡತ್ ಹೇಳೋಗ್ಯಾರ ನೀವು ಮಾಧುಲಿಂಗನಾಗ್ತಿರ್ಲ ಗುರುಗಳ.
ಮಾಧುಲಿಂಗ ಬೆಳಿಬೇಕಾದ್ರೆ ನಮ್ಮ ಪದ್ಮಾವತಿನೇ ಅವಾಗ ಹಳ್ಳಿಲಿ ಹಾಲಾಕಿ ಬೆಳ್ಳಿಲ ಬೆಣ್ಣೆ ಉಣಿಸಿ
ದೊಡ್ಡವನನ್ನಾಗಿ ಮಾಡಿ
ದೊಡ್ಡವನು ಮಾಡ್ಯಾರ.
ಹೌದು.
ಅದೆಲ್ಲ ಇತಿಹಾಸವನ್ನು ನಿಮ್ಮೆಲ್ಲ ತಾಯಿ ತಂದೆ ಮುಂದೆ ಹೇಳೋದು ಅನ್ನುವಂತ ಮಾತನ್ನ ಹೇಳಿ ಪಾಳ್ಯಕ್ಕ ಒಂದು ಐನುಡಿ ಪದ್ಯವನ್ನು ಹಾಡಿ ಹಳ್ಳೂರು ಮಾಸ್ತರ ಪಾಳ್ಯ ಒಕ್ಕಲ ಇಟ್ಟತನ ಇನ್ನ ಇಲ್ಲೇ ಅಡ್ಡಾಡಿ ಹಾಡೀನಿ.
ಮಾತ್ ಪಾಳಕ್ಕ ಪಾಳಕ್ ವಿರಾಮ. ಹಾ ಹಾ
ಮುಂದಿನ ಪಾಳ್ಯದಾಗ ನೀ ಎಲ್ಲಿ ಮಟ್ಟ ಹೋಗಿ ಹಾಡ್ತಿ ಹಾಡು.
ಹಾ
ನಿನಕ್ಕಿಂತ ಹತ್ತು ಮಾರರ ಮ್ಯಾಗ ಹೋಗಿ ಹಾಡ್ಲಿಕ್ಕ ಸಕನ ಗುರುಲಿಂಗ ತನ ಕರಿಲಾಕ ಹೋಗ್ಬೇಡ.
ಹಿಂಗ ಹವಾಕೆಲ್ಲ ಕಡೆ ಕಳ್ಸವ್ರ ಏನ್ ಊರಾಗ ಅವನ ಓ ನೀವ
ಏನಿಲ್ಲ. ಅದಕ್ಕ ಏನ್ ಮಾಡ್ತಾರ ನಮ್ಮ ಹಳ್ಳೂರು ಮ್ಯಾಲೆ ಅವ್ರಾಗ್ಲಿ ಕೆಲವ್ರ ಮಂದಿ ಏನ್ ಮಾಡ್ತಾರ ಅಂದ್ರ ಅಮೋಕ್ಷಿನ ಮಾರಾಗ ಬಾಳ ಮಂದಿ ಡೋಳಿ ಮ್ಯಾಗ ಇಟ್ಕೇಸಿಂದ ಅವ್ರು ಬಡ್ಯಾಕ ಚಾಲೂ ಮಾಡ್ಗಣಿ ಇವರೆಲ್ಲ ಡ್ಯಾನ್ಸ್ ಹೊಡೆದವ್ರು ಡ್ಯಾನ್ಸ್ ಹೊಡೆದವ್ರ ಆ ಕಡೆ ಅಡ್ಡಾಡಿ ಅಡ್ಡಾಡಿ ಹಾಡ್ತಾರ್ರಿ.
ಯಾಕ್ರಿಪ್ಪ? ಏನ್ರಿ? ಹಾ ಯಾಕ್ರಿಪ್ಪ?
ಅದಕ್ಕೆ ಮನಿಮಿ ಮದ್ಕೊಂಡು ಮತ್ತೆ ನಾನೊಬ್ಬನ ಬ್ಯಾರೆ ಬಿಟ್ಟಾನ ಇಂಥವ್ರ ಸಂಬಂಧಾಗಿ.
ಹಾ ನಾವ್ ಎರಡು ಡಿಪ್ಪುದಾರ್ದೆ ನಮ್ಮ ಮಾರ್ಗದ.
ನೀ ಹೆಂಗ ಬರ್ತಿ ಬಾ, ನೀ ಯಾವ ದಾರಿಗೆ ಬರ್ತೀವ ಬರಕ ನಾ ಒಬ್ಬನೇ ಸಜ್ಜದ, ನೀ ಯಾಕ ದಾರಿಗೆ ಬಾ ನೀನು
ಹೌದ್ ಹೌದು ಇರ್ಲಿ.
ಅನ್ನುವಂತ ಮಾತನ್ನ ಹೇಳಿ ಕ್ಯಾರಿ ಹಾಡಿ ನಮ್ಮ ಸತ್ಯಪ್ಪ ಮಾಸ್ತರ ಪಾಳೆ ಹೊಕ್ಕದ.
ಬಾಳಕ್ ವಿರಾಮ.
ನೀವೆಲ್ಲ ಶಾಂತದ್ರೆ ಕಾಪಾಡ್ರಿ. ಈಗ ಚಾಲು ಆಗೈತಿ.
ಹೌದು ಹೌದು
ಎದುರಾಗ ಏನು ಮರ್ಮ ಐತಿ ಅನ್ನುವಂತ ಮುಂದೆ ತಿಳಿತೈತಿ.
ಹೌದು.
ಈ ಕ್ಯಾರಿ ಹಾಡಿ ಪಾಳೆ ಕ್ರಮ ಕೊಡಮ್ರಿ.